Chikkaballapur ಜಿಲ್ಲೆಯಲ್ಲಿ ಕಳೆದ ಸಾಲಿನಲ್ಲಿ ತೀವ್ರ ಮಳೆ ಕೊರತೆಯಿಂದ ಎಪ್ಪತ್ತೈದು ಸಾವಿರದ ಇನ್ನೂರ ಎಂಟು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದ್ದ ಬೆಳೆ ಹಾನಿಯಾಗಿ ಸುಮಾರು ನಾನ್ನೂರ ಅರವತ್ಮೂರು ಕೋಟಿ ನಷ್ಟವಾಗಿದ್ದು, ರಾಜ್ಯ ಸರ್ಕಾರ ಮೊದಲು ಗರಿಷ್ಠ ಎರಡು ಸಾವಿರ ಪರಿಹಾರ ನೀಡಿ ಕೈತೊಳೆದುಕೊಂಡಿತ್ತು. ಇದೀಗ ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆ ಮಾಡಿದ್ದು, ಜಿಲ್ಲೆಯ ಪಾಲಿಗೆ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ಬಿಡುಗಡೆಯಾಗಿದೆ. ಜಿಲ್ಲೆಯ ನೂತನ ಎರಡು ತಾಲೂಕು ಸೇರಿ ಒಟ್ಟು ಎಂಟು ತಾಲೂಕುಗಳನ್ನು ತೀವ್ರ ಬರಪೀಡಿತ ತಾಲೂಕುಗಳೆಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಎರಡು ಪಾಯಿಂಟ್ ಎರಡು ಆರು ಲಕ್ಷ ಹೆಕ್ಟೇರ್ ಕೃಷಿ ಪ್ರದೇಶದಲ್ಲಿ ಒಂದು ಪಾಯಿಂಟ್ ಮೂರು ಒಂಬತ್ತು ಹೆಕ್ಟೇರ್ ಅಂದರೆ ಶೇಕಡ ಅರವತ್ತೆರಡರಷ್ಟು ಪ್ರದೇಶ ಮಳೆ ಆಶ್ರಿತವಾಗಿದ್ದು, ಈ ಪ್ರದೇಶದ ಜನರು ಹೆಚ್ಚಿನ ಬೆಳೆ ನಷ್ಟಕ್ಕೆ ಒಳಗಾಗಿದ್ದರು. ಮೊದಲು ಪ್ರತಿ ರೈತರಿಗೆ ತಲಾ ಎರಡು ಸಾವಿರದಂತೆ ಜಿಲ್ಲೆಯ ತೊಂಬತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೈತರಿಗೆ ಹದಿನೇಳು ಪಾಯಿಂಟ್ ಏಳು ಸೊನ್ನೆ ಕೋಟಿ ರಾಜ್ಯ ಸರ್ಕಾರ ಪರಿಹಾರವಾಗಿ ನೀಡಿತ್ತು. ಕೇಂದ್ರ ಸರ್ಕಾರ ಬರಪರಿಹಾರ ಹಣ ಬಿಡುಗಡೆ ವಿಳಂಬ ಮಾಡಿದ ಹಿನ್ನೆಲೆ ರಾಜ್ಯ ಸರ್ಕಾರ ಗರಿಷ್ಠ ಎರಡು ಸಾವಿರ ಪರಿಹಾರವನ್ನ ಬಿಡುಗಡೆ ಮಾಡಿತ್ತು. ಇದೀಗ ಕೇಂದ್ರ ಸರ್ಕಾರ ಮೊದಲ ಕಂತಿನಲ್ಲಿ ಬರ ಪರಿಹಾರ ಬಿಡುಗಡೆ ಮಾಡಿದ್ದು, ಜಿಲ್ಲಾದ್ಯಂತ ರೈತರಿಗೆ ಬರ ಪರಿಹಾರ ವಿತರಣೆ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ಮಂಜೂರಾಗಿದೆ. ಸದ್ಯ ರೈತರಿಗೆ ಜಮೆ ಮಾಡುವ ಕಾರ್ಯ ನಡೆಯುತ್ತಿದೆ. ಕೇಂದ್ರ ಸರ್ಕಾರದ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಮಾರ್ಗಸೂಚಿಯಂತೆ ಬರ ಪರಿಸ್ಥಿತಿಯಿಂದ ಶೇಕಡ ಮೂವತ್ಮೂರಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉಂಟಾದ ಬೆಳೆ ಹಾನಿಗೆ ಗರಿಷ್ಠ ಎರಡು ಹೆಕ್ಟರ್ಗೆ ಸೀಮಿತಗೊಳಿಸಿ ಮಳೆಯಾಶ್ರಿತ ಬೆಳೆಗೆ ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಐನೂರು, ನೀರಾವರಿ ಬೆಳೆಗೆ ಪ್ರತಿ ಹೆಕ್ಟರ್ಗೆ ಹದಿನೇಳು ಸಾವಿರ ಹಾಗೂ ಬಹುವಾರ್ಷಿಕ ಬೆಳೆಗೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೆರಡು ಸಾವಿರದ ಐನೂರು ರುಗಳನ್ನು ನಿಗದಿಪಡಿಸಲಾಗಿದೆ. ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನ ಮುಂಗಾರು ಹಂಗಾಮಿನ ಬರ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ರೈತರಿಗೆ ಬೆಳೆ ಸಮೀಕ್ಷೆಯಲ್ಲಿ ಫ್ರೂಟ್ಸ್ ಐಡಿ ಹೊಂದಿರುವ ರೈತರ ಮಾಹಿತಿಯನ್ನಾಧರಿಸಿ ಪರಿಹಾರ ತಂತ್ರಾಂಶದ ಮೂಲಕ ಹಂತ ಹಂತವಾಗಿ ಪರಿಹಾರ ವಿತರಣೆ ಪ್ರಕ್ರಿಯೆ ನಡೆಯಲಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಒಟ್ಟು ಒಂಬತ್ತು ಹಂತಗಳಲ್ಲಿ ತೊಂಬತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೈತರಿಗೆ ಹದಿನೇಳು ಪಾಯಿಂಟ್ ಆರು ಸೊನ್ನೆ ಕೋಟಿ ಇನ್ಪುಟ್ ಸಬ್ಸಿಡಿಯನ್ನು ಜಮೆ ಮಾಡಲಾಗಿದೆ. ಕೇಂದ್ರ ಬರಪರಿಹಾರ ಕೋಟಾದ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿಗಳನ್ನು ರೈತರ ಖಾತೆಗೆ ಜಮೆ ಮಾಡುವ ಪ್ರಕ್ರಿಯೆ ನಡೆಯುತ್ತಿದೆ. ರಾಜ್ಯ ಮತ್ತು ಕೇಂದ್ರ ಎರಡೂ ಸೇರಿ ಜಿಲ್ಲೆಯಲ್ಲಿ ಬರ ಪರಿಹಾರವಾಗಿ ಈವರೆಗೂ ಒಟ್ಟು ಐವತ್ತೈದು ಪಾಯಿಂಟ್ ಸೊನ್ನೆ ಮೂರು ಕೋಟಿ ರೂಪಾಯಿಗಳನ್ನು ನೀಡಿದಂತಾಗಿದೆ.
ರಾಜ್ಯ ಸರ್ಕಾರದಿಂದ ನೇರವಾಗಿ ಆಧಾರ್ ಸಂಖ್ಯೆ ಹೊಂದಿರುವ ರೈತರ ಬ್ಯಾಂಕ್ ಖಾತೆಗಳಿಗೆ ಪರಿಹಾರ ಧನವನ್ನು ಜಮೆ ಮಾಡಲಾಗುತ್ತಿದೆ. ನಾನಾ ಹಂತಗಳಲ್ಲಿ ಹಣ ಜಮೆ ಮಾಡುವ ಕಾರ್ಯ ನಡೆಯುತ್ತಿರುವುದರಿಂದ ಹಂತ ಹಂತವಾಗಿ ಪರಿಹಾರ ಹಣ ಖಾತೆಗೆ ಜಮೆಯಾಗಲಿದೆ. ಇದರಿಂದ ಸಾಕಷ್ಟು ರೈತರಲ್ಲಿ ಗೊಂದಲಗಳಿವೆ. ಕೆಲವೊಂದು ರೈತರಿಗೆ ಬೇಗ ಜಮೆಯಾಗಲಿದ್ದು, ಉಳಿದ ರೈತರಿಗೆ ತಡವಾಗಿ ಜಮೆಯಾಗಬಹುದು. ರಾಜ್ಯ ಸರ್ಕಾರದ ಎರಡು ಸಾವಿರ ಪರಿಹಾರ ಹಣವನ್ನು ಒಂಬತ್ತು ಹಂತಗಳಲ್ಲಿ ಖಾತೆಗಳಿಗೆ ಜಮೆ ಮಾಡಲಾಗಿತ್ತು. ಈ ಕುರಿತು ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲೆಯ ಎಲ್ಲಾ ತಾಲೂಕುಗಳ ರೈತರಿಗೆ ಒಂಬತ್ತು ಹಂತಗಳಲ್ಲಿ ರಾಜ್ಯ ಸರ್ಕಾರದಿಂದ ಬರ ಪರಿಹಾರ ಹಣ ಬಿಡುಗಡೆ ಮಾಡಲಾಗಿತ್ತು. ಅದೇ ರೀತಿಯಲ್ಲಿ ಈಗ ಬಿಡುಗಡೆಯಾಗಿರುವ ಮೂವತ್ತೇಳು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿಗಳನ್ನು ರೈತರು ಹೊಂದಿರುವ ಜಮೀನು ಆಧರಿಸಿ ನಿಗದಿತ ಪರಿಹಾರ ಜಮೆಯಾಗಲಿದೆ. ಜಿಲ್ಲೆಗೆ ಈವರೆಗೂ ಬರ ಪರಿಹಾರವಾಗಿ ಒಟ್ಟು ಐವತ್ತೈದು ಪಾಯಿಂಟ್ ಸೊನ್ನೆ ಮೂರು ಕೋಟಿ ರೂಪಾಯಿ ಬಂದಿದ್ದು, ರೈತರ ಖಾತೆಗಳಿಗೆ ನೇರವಾಗಿ ಜಮೆ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಇನ್ನು ಜಿಲ್ಲೆಯ ತಾಲೂಕುವಾರು ಬರ ಪರಿಹಾರ ಎಷ್ಟು ಸಿಕ್ಕಿದೆ ಎಂಬುದನ್ನು ಗಮನಿಸುವುದಾದರೆ, ಬಾಗೇಪಲ್ಲಿ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಎರಡು ಪಾಯಿಂಟ್ ಎಂಟು ಒಂದು ಕೋಟಿ, ಕೇಂದ್ರ ಸರ್ಕಾರದಿಂದ ಏಳು ಪಾಯಿಂಟ್ ಎರಡು ನಾಲ್ಕು ಕೋಟಿ ಸೇರಿ ಒಟ್ಟು ಹತ್ತು ಪಾಯಿಂಟ್ ಸೊನ್ನೆ ಆರು ಕೋಟಿ. ಚಿಕ್ಕಬಳ್ಳಾಪುರ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಎರಡು ಪಾಯಿಂಟ್ ಎರಡು ಕೋಟಿ, ಕೇಂದ್ರ ಸರ್ಕಾರದಿಂದ ಮೂರು ಪಾಯಿಂಟ್ ಐದು ನಾಲ್ಕು ಕೋಟಿ ಸೇರಿ ಒಟ್ಟು ಐದು ಪಾಯಿಂಟ್ ಏಳು ನಾಲ್ಕು ಕೋಟಿ. ಚಿಂತಾಮಣಿ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಮೂರು ಪಾಯಿಂಟ್ ಮೂರು ಐದು ಕೋಟಿ ಆದರೆ ಕೇಂದ್ರ ಸರ್ಕಾರದಿಂದ ಆರು ಪಾಯಿಂಟ್ ಆರು ಐದು ಕೋಟಿ ಸೇರಿ ಒಟ್ಟು ಹತ್ತು ಕೋಟಿ ಬಂದಿದೆ. ಇನ್ನು ಗೌರಿಬಿದನೂರು ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಐದು ಪಾಯಿಂಟ್ ಎರಡು ಒಂದು ಕೋಟಿ ಆದರೆ ಕೇಂದ್ರ ಸರ್ಕಾರದಿಂದ ಹತ್ತು ಪಾಯಿಂಟ್ ಏಳು ಏಳು ಕೋಟಿ ಸೇರಿ ಒಟ್ಟು ಹದಿನೈದು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ಬರ ಪರಿಹಾರ ಬಂದಿದೆ. ಇನ್ನು ಗೋಡೆಬಂಡಿ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಒಂದು ಪಾಯಿಂಟ್ ಮೂರು ಎರಡು ಕೋಟಿ ಹಾಗೂ ಕೇಂದ್ರ ಸರ್ಕಾರದಿಂದ ಮೂರು ಪಾಯಿಂಟ್ ಒಂದು ಎಂಟು ಕೋಟಿ ಸೇರಿ ಒಟ್ಟು ನಾಲ್ಕು ಪಾಯಿಂಟ್ ಐದು ಒಂದು ಕೋಟಿ ಹಾಗೂ ಶಿಡ್ಲಘಟ್ಟ ತಾಲೂಕಿಗೆ ರಾಜ್ಯ ಸರ್ಕಾರದಿಂದ ಎರಡು ಪಾಯಿಂಟ್ ಏಳು ಒಂಬತ್ತು ಕೋಟಿ ಹಾಗೂ ಕೇಂದ್ರ ಸರ್ಕಾರದಿಂದ ಐದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಸೇರಿ ಒಟ್ಟು ಎಂಟು ಪಾಯಿಂಟ್ ಏಳು ಒಂದು ಕೋಟಿ ಬರ ಪರಿಹಾರ ಬಂದಿದೆ.
ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಬರಗಾಲ ಬಂದಂಥ ಸಂದರ್ಭದಲ್ಲಿ ಬೆಳೆ ಪರಿಹಾರವಾಗಿ ನಾವು ಒಂದರಿಂದ ಒಂಬತ್ತು ಹಂತದಲ್ಲಿ ನಾವು ರೈತರಿಗೆ ಪರಿಹಾರವನ್ನು ವಿತರಣೆ ಮಾಡಿದ್ದೀವಿ. ಮೊದಲನೇ ಅಂದರೆ ಒಂದರಿಂದ ಒಂಬತ್ತು ಹಂತಗಳಲ್ಲಿ ನಾವು ಮೊದಲನೇ ಇದರಲ್ಲಿ ಸುಮಾರು ಹದಿನೇಳು ಕೋಟಿ ಎಪ್ಪತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರ ಐವತ್ತೈದು ರೂಪಾಯಿಗಳನ್ನು ಡಿ ಬಿ ಟಿ ಮೂಲಕ ನೇರವಾಗಿ ರೈತರ ಖಾತೆಗೆ ನಾವು ಈಗ ಆಲ್ರೆಡಿ ವಿತರಣೆಯನ್ನು ಮಾಡಿರ್ತೀವಿ. ಹೀಗೆ ಹತ್ತನೇ ಫೇಸಲ್ಲಿ ಮೂವತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷದ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಇಷ್ಟು ಅಮೌಂಟು ನಾವು ರೈತರಿಗೆ ನಮ್ಮ ಜಿಲ್ಲೆಗೆ ಅಲೋಕೇಶನ್ ಆಗಿದೆ. ಸೊ ಹಾಗಾಗಿ ಇದನ್ನು ಕೂಡ ನಾವು ಹತ್ತನೇ ಒಂದು ಹಂತದಲ್ಲಿ ಈ ಪೇಮೆಂಟನ್ನು ಡಿ ಬಿ ಟಿ ಮೂಲಕ ರೈತರ ಖಾತೆಗೆ ಈಗ ಜಮಾವಣೆ ಆಗ್ತಾ ಇದೆ. ಒಟ್ಟು ಎರಡು ಸೇರಿ ನಮ್ಮ ಜಿಲ್ಲೆಗೆ ಐವತ್ತೈದು ಕೋಟಿ ಮೂರು ಲಕ್ಷದ ತೊಂಬತ್ತೈದು ಸಾವಿರದ ಐದುನೂರ ಎಪ್ಪತ್ತೇಳು ರೂಪಾಯಿಗಳ ಒಂದು ಬೆಳೆ ಪರಿಹಾರ ಎಲ್ಲ ರೈತ ಕುಟುಂಬಗಳಿಗೆ ತಲುಪುತ್ತೆ.
ಇದಕ್ಕೆ ಮೊದಲು ಎರಡು ಸಾವಿರ ಹಾಕಿದ್ರಲ್ಲ, ಅದೇ ಯಾವಾಗ ಹಾಕಿದ್ರು?
ಅದು ಈ ಕಳೆದ ಎರಡು ಮೂರು ತಿಂಗಳಿಂದ, ಅಂದರೆ ಏನು ನೀತಿ ಸಂಹಿತೆ ಬರೋದಕ್ಕಿಂತ ಮುಂಚ ಮುಂಚಿನ ದಿನಗಳಲ್ಲಿ ಈಗ ಒಂದರಿಂದ ಒಂಬತ್ತು ಹಂತಗಳಲ್ಲಿ ಎಲ್ಲ ರೈತರಿಗೂ ಕೂಡ ಪರಿಹಾರ ತಲುಪಿದೆ. ಅದು ಹದಿನೇಳು ಕೋಟಿ ಎಪ್ಪತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರ ಐವತ್ತೈದು ರೂಪಾಯಿ ನಾವು ಕೊಟ್ಟಿದ್ವು. ಈಗ ಬಂದಿರತಕ್ಕಂಥ ಮೂವತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷದ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಏನು ಈಗ ಹೊಸದಾಗಿ ನಿಮ್ಮ ನಮ್ಮ ಜಿಲ್ಲೆಗೆ ಹಂಚಿಕೆ ಆಗಿದೆ, ಅದನ್ನು ಡಿ ಬಿ ಟಿ ಮೂಲಕ ಈಗ ಎಲ್ಲ ರೈತರ ಖಾತೆಗಳಿಗೆ ಜಮಾ ಆಗ್ತಾ ಇದೆ.
ಇದೇನು?
ಇದು ಮಿನಿಮಮ್ಮು ಒಂದು ಎಂಟು ಗುಂಟೆ, ಅಂದರೆ ಮಿನಿಮಮ್ ಎಂಟು ಗುಂಟೆ ಅಂತ ಇದ್ದರೆ ಅವರಿಗೆ ಮಿನಿಮಮ್ಮು ಒಂದು ಒಂದು ಸಾವಿರ ರೂಪಾಯಿ ನಾವು ಕೊಡ್ತೀವಿ. ಹಾಗೆಯೇ ಅದ್ರ ಮೇಲ್ಪಟ್ಟಂಥ ಯಾವುದೇ ಒಬ್ಬ ರೈತರಿಗಿದ್ದರೂ ಕೂಡ ಈ ಹಿಂದೆ ಎರಡು ಸಾವಿರ ರೂಪಾಯಿಗಳನ್ನು ಕೊಡಲಾಗಿತ್ತು. ಈಗ ಬಿಡುಗಡೆ ಆಗಿರ್ತಕ್ಕಂಥ ಪರಿಹಾರ ಏನಿದೆ, ಅವ್ರದ್ದು ಎಷ್ಟು ಎಕ್ಸ್ಟೆಂಟು ಲಾಸ್ ಆಗಿದೆ ಅದರ ಆಧಾರದ ಮೇಲೆ ಈ ಪರಿಹಾರವನ್ನು ಕೊಡ್ತಾ ಇದ್ದೀವಿ.
Jangalahalli Ashwath, C T V news, Chikkaballapur.